ಮೌಲ್ಯಮಾಪನಕ್ಕೆ ಹೈಕಮಾಂಡ್ ಪ್ಲಾನ್ ಮಾಡಿದೆಯಂತೆ. ಸಚಿವರು ಏನ್ ಕೆಲಸ ಮಾಡಿದ್ದಾರೆ, ಅವರವ್ರ ಇಲಾಖೆಯಲ್ಲಿ ಏನೇನು ಕೆಲಸ ಕಾರ್ಯಗಳಾಗಿದೆ, ಏನ್ ಅಭಿವೃದ್ಧಿ ಆಗಿದೆ, ಜನ ಏನ್ ಹೇಳ್ತಾರೆ ಅವ್ರ ಇಲಾಖೆ ಬಗ್ಗೆ ಅನ್ನೋದ್ರ ಬಗ್ಗೆ ಮೌಲ್ಯಮಾಪನವನ್ನ ಮಾಡೋದಕ್ಕೆ ಈಗ ಹೈಕಮಾಂಡ್ ತೀರ್ಮಾನ ಮಾಡಿದೆ. ಮಂತ್ರಿಗಿರಿ ಕೈತಪ್ಪುವ ಡವಡವ ಈಗ ಸಚಿವರುಗಳಿಗೆ ಎದುರಾಗಿದೆ. ಸಂಪುಟದಲ್ಲಿ 70 ವರ್ಷ ದಾಟಿರುವ 10 ಜನ ಸಚಿವರುಗಳಿದ್ದಾರೆ. 10 ಹಿರಿಯ ಸಚಿವರ ಪೈಕಿ 6 ಮಂತ್ರಿಗಳಿಗೆ ಗೇಟ್ ಪಾಸ್ ಕೊಡುವಂತ ಸಾಧ್ಯತೆ ಇದೆ. ಈಗಾಗಲೇ ತೀರ್ಮಾನಿಸಿರುವ ಕಾಂಗ್ರೆಸ್ ಹೈಕಮಾಂಡ್ ಈ ಕುರಿತಾಗಿ ಒಂದು ಆಕ್ಷನ್ ಪ್ಲಾನ್ ಮಾಡೋದಕ್ಕೆ ಹೊರಟಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಲಭ್ಯ ಆಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಇಂಥದ್ದೊಂದು ತಯಾರಿಯಲ್ಲಿದೆ ಅನ್ನುವ ವಿಚಾರ ಈಗ ಬಯಲಾಗಿದೆ. ಕೆಲವು ಹಿರಿಯ ಸಚಿವರ ಪೈಕಿ ಗೇಟ್ ಪಾಸ್ ಕೆಲವರಿಗೆ ಕೊಡ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಇದೆ. ಯಾರು ಏನು ಎತ್ತ ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡಬೇಕಾಗಿದೆ. ಹೈಕಮಾಂಡ್ ಅಂಗಳದಲ್ಲಿ ಈ ಕುರಿತಾಗಿ ಬಿಸಿ ಬಿಸಿ ಚರ್ಚೆ ಅಂತೂ ನಡೀತಾ ಇದೆ. ಸದ್ಯಕ್ಕೆ ರಾಜಣ್ಣವರು ಹೇಳದಂಗೆ ಸಂಕ್ರಾಂತಿ ಆಗತ್ತೆ ಅಂತೇಳಿ ಎಲ್ಲ ಹೇಳಿದ್ರಲ್ಲ, ಸೆಪ್ಟೆಂಬರ್ ಕ್ರಾಂತಿ ಅಂತೇಳಿ. ಆ ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದ್ರೆ ಬಹುಶಃ ಇದೆ ಅಂತ ಅನ್ಸುತ್ತೆ. ಗಳಲ್ಲಿ ಸಿಎಂ ಬದಲಾವಣೆ ವಿಚಾರವೂ ಕೂಡ ಪ್ರಸ್ತುತ ಇದೆ. DK Shivakumar ನಾನು ಸಿದ್ದರಾಮಯ್ಯನವರ ಮಾತನ್ನು ಗೌರವಿಸ್ತೀನಿ, ನಾನೇನು ಹೇಳೋದಿಲ್ಲ ಅಂತಾನೆ DK Shivakumar ಡೆಲ್ಲಿಗೆ ಹಾರಿದ್ದಾರೆ. ಹೈಕಮಾಂಡ್ ಮುಂದೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವ ಬಯಕೆಯನ್ನ ಅವರು ತೋರಿಸಿದ್ದಾರೆ. ಪಕ್ಷದ ನಿಷ್ಠಾ ಅಂತೇಳಿ ಹೇಳ್ಕೊಂಡೆ DK Shivakumar ಅವರು ಈ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವ ಲೆಕ್ಕಾಚಾರದಲ್ಲಿದ್ದಾರೆ. ಸದ್ಯ ಇದೆಲ್ಲವೂ ಪ್ರಸ್ತುತ ಇದೆ. ಈ ಹೊತ್ತಿಗೆ ಹಾಗಾದ್ರೆ ರಾಜಕೀಯ ಪಡಸಾಲೆಯಲ್ಲಿ ಏನೇನ್ ಚರ್ಚೆ ಇದೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯೊಂದಿಗೆ ಬಸವರಾಜ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, DK Shivakumar ಒಂದ್ ಕಡೆಯಲ್ಲಿ ಡೆಲ್ಲಿಗೆ ಹಾರಿದ್ದಾರೆ. ಇತ್ತ ಸಿದ್ದರಾಮಯ್ಯನವರು ಹೇಳಿದ್ದಾರೆ ನಾನೇ 5 ವರ್ಷ ಸಿಎಂ ಅಂತ ಹೇಳಿ. ಸಚಿವ ಸಂಪುಟದಲ್ಲೂ ಕೂಡ ಪುನರ್ರಚನೆ ಆಗುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಪ್ರಸ್ತಾಪ ಎಲ್ಲವೂ ಕೂಡ ಇದೆ. ಸದ್ಯಕ್ಕೆ ಕಾಂಗ್ರೆಸ್ ಪಾಳ್ಯದಲ್ಲಿ ಈ ಹೊತ್ತಿಗೆ ನಡೀತಾ ಇರುವಂತ ರಾಜಕೀಯ ತಲ್ಲಣಗಳೇನು ಬಸವರಾಜ್?
ರಂಜಿತ್, ಸಹಜವಾಗಿ 2 ವರ್ಷ ತುಂಬಿದ ಬಳಿಕ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂತ ಚರ್ಚೆಗಳಿತ್ತು. ಅದು ಆಗಿಲ್ಲ. ಅದು ಸಚಿವ ಸಂಪುಟ ಪುನರ್ರಚನೆ ಆಗಬೇಕು ಅನ್ನುವಂತ ಲೆಕ್ಕಾಚಾರದಲ್ಲಿ ಒಂದಷ್ಟು ಚರ್ಚೆಗಳು, ಒಂದಷ್ಟು ಮೌಲ್ಯಮಾಪನ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಾ ಇದೆ. ಇದರ ನಡುವೆ ಗದ್ದಿಗೆ ಗುದ್ದಾಟ ಕೂಡ ಇನ್ನೂ ಜೀವಂತವಾಗಿರ್ತಕ್ಕಂಥದ್ದು. ಇಲ್ಲಿಗೆ ಸಿದ್ದರಾಮಯ್ಯ ಅವರು ಹೇಳಿದ್ರು ಅಂತ ಕಾರಣಕ್ಕಾಗಿ ಅದಕ್ಕೆ ಅಲ್ಲಿಗೆ ಮುಗಿದು ಹೋಗುತ್ತೆ ಅನ್ನುವಂಥದ್ದಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಬಣದ ಸಚಿವರು ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯ ಅವರು 5 ವರ್ಷ ಇರ್ತೇವಂತ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಮಾತು ಮುಗಿದೋಯ್ತು, ಮತ್ತೆ ಯಾರು ಅದರ ಬಗ್ಗೆ ಪ್ರಶ್ನೆ ಮಾಡಬಾರ್ದು ಅನ್ನುವಂಥದ್ದು. ಆದ್ರೆ ಅದು ಹಾಗಾಗಲ್ಲ. ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಆದ್ರೆ ಯಾವುದಕ್ಕೂ ಕೂಡ ಉತ್ತರವನ್ನ ಇಲ್ಲಿವರೆಗೂ ಕೊಟ್ಟಿಲ್ಲ. ಇನ್ನೊಂದ್ ಕಡೆ DK Shivakumar ಅವರು ತಮ್ಮ ಆಕಾಂಕ್ಷೆಯನ್ನ ವ್ಯಕ್ತಪಡಿಸ್ತಾನೆ, ನಾನು ಪಕ್ಷದ ಲಾಯಲ್ ಆಗಿದ್ದೇನೆ, ಹೈಕಮಾಂಡ್ ಹೇಗೆ ಹೇಳುತ್ತೆ ಹಾಗೆ ಕೇಳ್ತೇನೆ ಅನ್ನುವಂತ ಮಾತುಗಳು ಹೇಳ್ತಾ ಇದ್ದಾರೆ. ಮತ್ತು ಹಿಂಬಾಗಿಲ ಮೂಲಕ ಸತತವಾದಂತಹ ಪ್ರಯತ್ನವನ್ನ ಗದ್ದಿಗೆ ಹಿಡಿಯೋಕೆ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ಇದು ಕೂಡ ನನಗೆ ಮುಂದಿನ ದಿನಗಳಲ್ಲಾದ್ರೂ ಭವಿಷ್ಯದಲ್ಲಿ ಸಿಗಲಿ ಸಿಎಂ ಹುದ್ದೆ ಅನ್ನುವಂಥದ್ದು ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರು ಕೂಡ ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ರೆ ಈಗ ದೆಹಲಿಗೆ ಹೋಗಿದ್ದಾರೆ. ದೆಹಲಿಗೆ ಅವರು ಹೇಳ್ತಾ ಇರ್ತಕ್ಕಂಥದ್ದು ನನ್ನ ವೈಯಕ್ತಿಕ ಕೆಲಸಗಳಿಗಾಗಿ ಬಂದಿದ್ದೇನೆ, ಆದ್ರೆ ಹೈಕಮಾಂಡ್ ಭೇಟಿ ಇಲ್ಲ ಅನ್ನುವಂಥದ್ದು. ಯಾಕಂದ್ರೆ ಕಳೆದ ವಾರ ಅಷ್ಟೇ ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿಕೊಂಡು ಬಂದಿರತಕ್ಕಂಥದ್ದು DK Shivakumar ಅವರು. ಇನ್ನು ಉಳಿದಂತೆ ಗದ್ದುಗೆ ಗುದ್ದಾಟ ಇದು ಮತ್ತಷ್ಟು ತಾರಕಕ್ಕೆ ಹೋಗುವಂತ ಸಾಧ್ಯತೆಗಳು ಸದ್ಯದ ಮಟ್ಟಿಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಟ್ಟ ಬಳಿಕ DK Shivakumar ಅವರ ಬಣ ಆಕ್ರೋಶದಿಂದ ಕುದೀತಾ ಇದೆ. ಜೊತೆ ಜೊತೆಗೆ ಸಿದ್ದರಾಮಯ್ಯ ಅವರನ್ನ ಬೆಂಬಲಿಸಿ ಸ್ವಾಮೀಜಿಗಳು ಕೂಡ ಮಾತನಾಡ್ತಾ ಇದ್ದಾರೆ, 5 ವರ್ಷ ಸಿದ್ದರಾಮಯ್ಯ ಅವರು ಇರಬೇಕು, ಬದಲಾವಣೆ ಆಗಬಾರ್ದು ಅನ್ನುವಂಥದ್ದು. ಹಾಗಾಗಿ ಇದನ್ನು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಗಮನಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರ ಅಂದ್ರೆ ಬಿಹಾರ್ ಚುನಾವಣೆ ಏನಿದೆ, ಆ ಬಿಹಾರವನ್ನು ಚುನಾವಣೆಯ ಬಳಿಕ ಇದು ಇನ್ನಷ್ಟು ತಾರಕಕ್ಕೆ ಹೋಗುವಂತ ಸಾಧ್ಯತೆಗಳು ಸದ್ಯದ ಮಟ್ಟಿಗೆ ಕಾಣಿಸ್ತಾ ಇದ್ದಾವೆ. ಅಷ್ಟೊತ್ತಿಗೆ ಸಚಿವ ಸಂಪುಟ ಪುನರ್ರಚನೆ ಮತ್ತು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸೇರಿದಂತೆ ಒಂದಷ್ಟು ವಿಚಾರಗಳಲ್ಲಿ ಮಹತ್ತರ ಬದಲಾವಣೆ ಮಾಡೋಕೆ ಕಾಂಗ್ರೆಸ್ ಹೈಕಮಾಂಡ್ ಸಿದ್ಧತೆಯನ್ನು ಆರಂಭಿಸಿದೆ. ಅವೆಲ್ಲವೂ ಕೂಡ ಬದಲಾವಣೆ ಆದ ಬಳಿಕ, ಬಿಹಾರ್ ಚುನಾವಣೆ ಆದ ಬಳಿಕ ಸಿಎಂ ಬದಲಾವಣೆಯ ಕುರ್ಚಿಯ ಒಂದಷ್ಟು ಸ್ಥಾನ ಪಲ್ಲಟದ ವಿಚಾರವಾಗಿ ಜೋರು ಕಾವು ರಾಜ್ಯ ರಾಜಕಾರಣದಲ್ಲಿ ಪಡೆದುಕೊಳ್ಳುವಂತ ಸಾಧ್ಯತೆಗಳಿದಾವೆ. ರಂಜಿತ್.
ಮೌಲ್ಯಮಾಪನಕ್ಕೆ ಹೈಕಮಾಂಡ್ ಪ್ಲಾನ್ ಮಾಡಿದೆಯಂತೆ. ಸಚಿವರು ಏನ್ ಕೆಲಸ ಮಾಡಿದ್ದಾರೆ, ಅವರವ್ರ ಇಲಾಖೆಯಲ್ಲಿ ಏನೇನು ಕೆಲಸ ಕಾರ್ಯಗಳಾಗಿದೆ, ಏನ್ ಅಭಿವೃದ್ಧಿ ಆಗಿದೆ, ಜನ ಏನ್ ಹೇಳ್ತಾರೆ ಅವ್ರ ಇಲಾಖೆ ಬಗ್ಗೆ ಅನ್ನೋದ್ರ ಬಗ್ಗೆ ಮೌಲ್ಯಮಾಪನವನ್ನ ಮಾಡೋದಕ್ಕೆ ಈಗ ಹೈಕಮಾಂಡ್ ತೀರ್ಮಾನ ಮಾಡಿದೆ. ಮಂತ್ರಿಗಿರಿ ಕೈತಪ್ಪುವ ಡವಡವ ಈಗ ಸಚಿವರುಗಳಿಗೆ ಎದುರಾಗಿದೆ. ಸಂಪುಟದಲ್ಲಿ 70 ವರ್ಷ ದಾಟಿರುವ 10 ಜನ ಸಚಿವರುಗಳಿದ್ದಾರೆ. 10 ಹಿರಿಯ ಸಚಿವರ ಪೈಕಿ 6 ಮಂತ್ರಿಗಳಿಗೆ ಗೇಟ್ ಪಾಸ್ ಕೊಡುವಂತ ಸಾಧ್ಯತೆ ಇದೆ. ಈಗಾಗಲೇ ತೀರ್ಮಾನಿಸಿರುವ ಕಾಂಗ್ರೆಸ್ ಹೈಕಮಾಂಡ್ ಈ ಕುರಿತಾಗಿ ಒಂದು ಆಕ್ಷನ್ ಪ್ಲಾನ್ ಮಾಡೋದಕ್ಕೆ ಹೊರಟಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಲಭ್ಯ ಆಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಇಂಥದ್ದೊಂದು ತಯಾರಿಯಲ್ಲಿದೆ ಅನ್ನುವ ವಿಚಾರ ಈಗ ಬಯಲಾಗಿದೆ. ಕೆಲವು ಹಿರಿಯ ಸಚಿವರ ಪೈಕಿ ಗೇಟ್ ಪಾಸ್ ಕೆಲವರಿಗೆ ಕೊಡ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಇದೆ. ಯಾರು ಏನು ಎತ್ತ ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡಬೇಕಾಗಿದೆ. ಹೈಕಮಾಂಡ್ ಅಂಗಳದಲ್ಲಿ ಈ ಕುರಿತಾಗಿ ಬಿಸಿ ಬಿಸಿ ಚರ್ಚೆ ಅಂತೂ ನಡೀತಾ ಇದೆ. ಸದ್ಯಕ್ಕೆ ರಾಜಣ್ಣವ್ರು ಹೇಳದಂಗೆ ಸಂಕ್ರಾಂತಿ ಆಗತ್ತೆ ಅಂತೇಳಿ ಎಲ್ಲ ಹೇಳಿದ್ರಲ್ಲ, ಸೆಪ್ಟೆಂಬರ್ ಕ್ರಾಂತಿ ಅಂತೇಳಿ. ಆ ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದ್ರೆ ಬಹುಶಃ ಇದೆ ಅಂತ ಅನ್ಸುತ್ತೆ. ಕಡಲಿ ಸಿಎಂ ಬದಲಾವಣೆ ವಿಚಾರವೂ ಕೂಡ ಪ್ರಸ್ತುತ ಇದೆ. DK Shivakumar ನಾನು ಸಿದ್ದರಾಮಯ್ಯನವರ ಮಾತನ್ನು ಗೌರವಿಸ್ತೀನಿ, ನಾನೇನು ಹೇಳೋದಿಲ್ಲ ಅಂತಾನೆ DK Shivakumar ಡೆಲ್ಲಿಗೆ ಹಾರಿದ್ದಾರೆ. ಹೈಕಮಾಂಡ್ ಮುಂದೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವ ಬಯಕೆಯನ್ನ ಅವರು ತೋರಿಸಿದ್ದಾರೆ. ಪಕ್ಷದ ನಿಷ್ಠಾ ಅಂತೇಳಿ ಹೇಳ್ಕೊಂಡೆ DK Shivakumar ಅವರು ಈ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವ ಲೆಕ್ಕಾಚಾರದಲ್ಲಿದ್ದಾರೆ. ಸದ್ಯ ಇದೆಲ್ಲವೂ ಪ್ರಸ್ತುತ ಇದೆ. ಈ ಹೊತ್ತಿಗೆ ಹಾಗಾದ್ರೆ ರಾಜಕೀಯ ಪಡಸಾಲೆಯಲ್ಲಿ ಏನೇನ್ ಚರ್ಚೆ ಇದೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯೊಂದಿಗೆ ಬಸವರಾಜ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, DK Shivakumar ಒಂದ್ ಕಡೆಯಲ್ಲಿ ಡೆಲ್ಲಿಗೆ ಹಾರಿದ್ದಾರೆ. ಇತ್ತ ಸಿದ್ದರಾಮಯ್ಯನವರು ಹೇಳಿದ್ದಾರೆ ನಾನೇ 5 ವರ್ಷ ಸಿಎಂ ಅಂತ ಹೇಳಿ. ಸಚಿವ ಸಂಪುಟದಲ್ಲೂ ಕೂಡ ಪುನರ್ರಚನೆ ಆಗುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಪ್ರಸ್ತಾಪ ಎಲ್ಲವೂ ಕೂಡ ಇದೆ. ಸದ್ಯಕ್ಕೆ ಕಾಂಗ್ರೆಸ್ ಪಾಳೆಯದಲ್ಲಿ ಈ ಹೊತ್ತಿಗೆ ನಡೀತಾ ಇರುವಂತಹ ರಾಜಕೀಯ ತಲ್ಲಣಗಳೇನು ಬಸವರಾಜ್?
ರಂಜಿತ್, ಸಹಜವಾಗಿ 2 ವರ್ಷ ತುಂಬಿದ ಬಳಿಕ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂತ ಚರ್ಚೆಗಳಿತ್ತು. ಅದು ಆಗಿಲ್ಲ. ಅದು ಸಚಿವ ಸಂಪುಟ ಪುನರ್ರಚನೆ ಆಗಬೇಕು ಅನ್ನುವಂತ ಲೆಕ್ಕಾಚಾರದಲ್ಲಿ ಒಂದಷ್ಟು ಚರ್ಚೆಗಳು, ಒಂದಷ್ಟು ಮೌಲ್ಯಮಾಪನ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಾ ಇದೆ. ಇದರ ನಡುವೆ ಗದ್ದಿಗೆ ಗುದ್ದಾಟ ಕೂಡ ಇನ್ನೂ ಜೀವಂತವಾಗಿರ್ತಕ್ಕಂಥದ್ದು. ಇಲ್ಲಿಗೆ ಸಿದ್ದರಾಮಯ್ಯ ಅವರು ಹೇಳಿದ್ರು ಅಂತ ಕಾರಣಕ್ಕಾಗಿ ಅದಕ್ಕೆ ಅಲ್ಲಿಗೆ ಮುಗಿದು ಹೋಗುತ್ತೆ ಅನ್ನುವಂಥದ್ದಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಬಣದ ಸಚಿವರು ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯ ಅವರು 5 ವರ್ಷ ಇರ್ತೇವಂತ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅಲ್ಲಿಗೆ ಮಾತು ಮುಗಿದೋಯ್ತು, ಮತ್ತೆ ಯಾರು ಅದರ ಬಗ್ಗೆ ಪ್ರಶ್ನೆ ಮಾಡಬಾರದು ಅನ್ನುವಂಥದ್ದು. ಆದ್ರೆ ಅದು ಹಾಗಾಗಲ್ಲ. ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಆದ್ರೆ ಯಾವುದಕ್ಕೂ ಕೂಡ ಉತ್ತರವನ್ನ ಇಲ್ಲಿವರೆಗೂ ಕೊಟ್ಟಿಲ್ಲ. ಇನ್ನೊಂದ್ ಕಡೆ DK Shivakumar ಅವರು ತಮ್ಮ ಆಕಾಂಕ್ಷೆಯನ್ನ ವ್ಯಕ್ತಪಡಿಸ್ತಾನೆ, ನಾನು ಆ ಪಕ್ಷದ ಲಾಯಲ್ ಆಗಿದ್ದೇನೆ, ಹೈಕಮಾಂಡ್ ಹೇಗೆ ಹೇಳುತ್ತೆ ಹಾಗೆ ಕೇಳ್ತೇನೆ ಅನ್ನುವಂತ ಮಾತುಗಳು ಹೇಳ್ತಾ ಇದ್ದಾರೆ. ಮತ್ತು ಹಿಂಬಾಗಿಲ ಮೂಲಕ ಸತತವಾದಂತಹ ಪ್ರಯತ್ನವನ್ನ ಗದ್ದುಗೆ ಹಿಡಿಯೋಕೆ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ಇದು ಕೂಡ ನನಗೆ ಮುಂದಿನ ದಿನಗಳಲ್ಲಾದ್ರೂ ಭವಿಷ್ಯದಲ್ಲಿ ಸಿಗಲಿ ಸಿಎಂ ಹುದ್ದೆ ಅನ್ನುವಂಥದ್ದು ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರು ಕೂಡ ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಈಗ ದೆಹಲಿಗೆ ಹೋಗಿದ್ದಾರೆ. ದೆಹಲಿಗೆ ಅವರು ಹೇಳ್ತಾ ಇರ್ತಕ್ಕಂಥದ್ದು ನನ್ನ ವೈಯಕ್ತಿಕ ಕೆಲಸಗಳಿಗಾಗಿ ಬಂದಿದ್ದೇನೆ, ಆದ್ರೆ ಹೈಕಮಾಂಡ್ ಭೇಟಿ ಇಲ್ಲ ಅನ್ನುವಂಥದ್ದು. ಯಾಕಂದ್ರೆ ಕಳೆದ ವಾರ ಅಷ್ಟೇ ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿಕೊಂಡು ಬಂದಿರತಕ್ಕಂಥದ್ದು DK Shivakumar ಅವರು. ಇನ್ನು ಉಳಿದಂತೆ ಗದ್ದುಗೆ ಗುದ್ದಾಟ ಇದು ಮತ್ತಷ್ಟು ತಾರಕಕ್ಕೆ ಹೋಗುವಂತ ಸಾಧ್ಯತೆಗಳು ಸದ್ಯದ ಮಟ್ಟಿಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಟ್ಟ ಬಳಿಕ DK Shivakumar ಅವರ ಬಣ ಆಕ್ರೋಶದಿಂದ ಕುದೀತಾ ಇದೆ. ಜೊತೆ ಜೊತೆಗೆ ಸಿದ್ದರಾಮಯ್ಯ ಅವರನ್ನ ಬೆಂಬಲಿಸಿ ಸ್ವಾಮೀಜಿಗಳು ಕೂಡ ಮಾತನಾಡ್ತಾ ಇದ್ದಾರೆ, 5 ವರ್ಷ ಸಿದ್ದರಾಮಯ್ಯ ಅವರು ಇರಬೇಕು, ಬದಲಾವಣೆ ಆಗಬಾರ್ದು ಅನ್ನುವಂಥದ್ದು. ಹಾಗಾಗಿ ಇದನ್ನು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಗಮನಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರ ಅಂದ್ರೆ ಬಿಹಾರ್ ಚುನಾವಣೆ ಏನಿದೆ, ಆ ಬಿಹಾರವನ್ನು ಚುನಾವಣೆಯ ಬಳಿಕ ಇದು ಇನ್ನಷ್ಟು ತಾರಕಕ್ಕೆ ಹೋಗುವಂತ ಸಾಧ್ಯತೆಗಳು ಸದ್ಯದ ಮಟ್ಟಿಗೆ ಕಾಣಿಸ್ತಾ ಇದ್ದಾವೆ. ಅಷ್ಟೊತ್ತಿಗೆ ಸಚಿವ ಸಂಪುಟ ಪುನರ್ರಚನೆ ಮತ್ತು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸೇರಿದಂತೆ ಒಂದಷ್ಟು ವಿಚಾರಗಳಲ್ಲಿ ಮಹತ್ತರ ಬದಲಾವಣೆ ಮಾಡೋಕೆ ಕಾಂಗ್ರೆಸ್ ಹೈಕಮಾಂಡ್ ಸಿದ್ಧತೆಯನ್ನು ಆರಂಭಿಸಿದೆ. ಅವೆಲ್ಲವೂ ಕೂಡ ಬದಲಾವಣೆ ಆದ ಬಳಿಕ, ಬಿಹಾರ್ ಚುನಾವಣೆ ಆದ ಬಳಿಕ ಸಿಎಂ ಬದಲಾವಣೆಯ ಕುರ್ಚಿಯ ಒಂದಷ್ಟು ಸ್ಥಾನ ಪಲ್ಲಟದ ವಿಚಾರವಾಗಿ ಜೋರು ಕಾವು ರಾಜ್ಯ ರಾಜಕಾರಣದಲ್ಲಿ ಪಡೆದುಕೊಳ್ಳುವಂತ ಸಾಧ್ಯತೆಗಳಿದಾವೆ. ರಂಜಿತ್.